ಕಾಂಗ್ರೆಸ್ ಶಾಸಕಾಂಗ ಸಭೆಗೆ ಯಾರು ಬರ್ತಾರೆ, ಯಾರು ಕೈ ಕೊಡ್ತಾರೆ? ಆಪರೇಷನ್ ಕಮಲಕ್ಕೆಂದು ಕ್ಲೈಮ್ಯಾಕ್ಸ್, ಅತೃಪ್ತರ ರಾಜ್ಯ ರಾಜಕೀಯದತ್ತ ಚಿತ್ತ. ಅರಮನೆ ಮೈದಾನದಲ್ಲಿ ಬಿಸಿ ಪಾಟೀಲ್ ಅವರ ಪುತ್ರಿಯ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಬಿಎಸ್ವೈ ಅವರು ವಾಪಸ್ ಆಗಮಿಸಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂಥದ್ದು. Dollars Colony ನಿವಾಸಕ್ಕೆ ಯಡಿಯೂರಪ್ಪ ಅವರು ಬಂದಿದ್ದಾರೆ. ಬಿಎಸ್ವೈ ಅವರನ್ನ ಮಾಜಿ ಸಿಎಂ Jagadish Shettar ಅವರು ಕೂಡ ಭೇಟಿಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ಯಡಿಯೂರಪ್ಪ ಮತ್ತು ಶೆಟ್ಟರ್ ಅವರ ಮಾತುಕತೆ. ವಿವಾಹ ಕಾರ್ಯಕ್ರಮದಲ್ಲೂ ಕೂಡ ಆಪರೇಷನ್ನ ಪ್ರಕ್ರಿಯೆಗಳು ಮುಂದುವರಿಯುತ್ತಾ ಅನ್ನುವಂತಹ ಅನುಮಾನವೂ ಕೂಡ ವ್ಯಕ್ತವಾಗ್ತಾ ಇರುತ್ತದೆ. ಯಡಿಯೂರಪ್ಪ ನಿವಾಸದಲ್ಲಿ ನಾಯಕರು ಚರ್ಚಿಸಿದ್ದೇನು ಅನ್ನೋದರ ಬಗ್ಗೆ ಇನ್ನಷ್ಟೇ ಸ್ಪಷ್ಟತೆಗಳು ಸಿಗಬೇಕಾಗಿದೆ. ವೇಳಾಪಟ್ಟಿಯಂತೆ ಸಿದ್ಧಗಂಗಾ ಮಠಕ್ಕೆ ಬಿಎಸ್ವೈ ಅವರು ತೆರಳಬೇಕಾಗಿತ್ತು. ಆದರೆ ಕಡೆ ಕ್ಷಣದಲ್ಲಿ ಸಿದ್ಧಗಂಗಾ ಮಠದಿಂದ ವಾಪಸ್ ಬಂದಿದ್ದಾರೆ. ಅಲ್ಲಿಗೆ ಹೋಗುವ ಬದಲಿಗೆ ವಾಪಸ್ ಆಗಮಿಸಿರ್ತಕ್ಕಂತಹ ಯಡಿಯೂರಪ್ಪ ಅವರು ಬಿಸಿ ಪಾಟೀಲ್ ಅವರ ಪುತ್ರಿಯ ವಿವಾಹಕ್ಕೆ ತೆರಳೋದಕ್ಕೆ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ. ಆದರೆ ಅದಕ್ಕೂ ಮುಂಚಿತವಾಗಿ ಶೆಟ್ಟರ್ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಎಸ್, ಇದು ಬಿಸಿ ಪಾಟೀಲ್ ಅವರ ಪುತ್ರಿಯ ವಿವಾಹ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿರುವ ಯಡಿಯೂರಪ್ಪ ಅವರು ಇಬ್ಬರಿಗೂ ಕೂಡ ಆಶೀರ್ವಾದವನ್ನ ಮಾಡಿದ್ದಾರೆ. ವಧುವರರಿಗೆ ಆಶೀರ್ವಾದವನ್ನ ಮಾಡಿ ಅವರು ಹೂಗುಚ್ಛವನ್ನ ನೀಡಿ ಆಶೀರ್ವಾದವನ್ನ ಮಾಡಿರ್ತಕ್ಕಂತಹದ್ದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆದರೆ ಇದಾದ ನಂತರ ಯಡಿಯೂರಪ್ಪ ಮತ್ತು ಶೆಟ್ಟರ್ ಇವರಿಬ್ಬರು ಕೂಡ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ ಯಡಿಯೂರಪ್ಪ ಅವರ ನಿವಾಸದಲ್ಲಿ ಅನ್ನುವಂತಹ ಒಂದು ಮಾಹಿತಿಯು ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಮನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಏನಿದು ಯಡಿಯೂರಪ್ಪ ಮತ್ತು ಶೆಟ್ಟರ್ ಅವರ ಮಾತುಕತೆ? ಈಗಾಗಲೇ ಬಿಸಿ ಪಾಟೀಲ್ ಅವರ ಪುತ್ರಿಯ ವಿವಾಹದಲ್ಲೂ ಕೂಡ ಅವರು ಪಾಲ್ಗೊಂಡಿದ್ರು. ಅದಾದ ನಂತರ ಏನು ಮಾತುಕತೆಯನ್ನು ನಡೆಸಿರುವಂಥದ್ದು ಅಂತೇಳಿ.
ಹರಿಪ್ರಸಾದ್, ಸ್ವತಃ ಯಡಿಯೂರಪ್ಪನವರೇ ನಿನ್ನೆ ರಾತ್ರಿ ಕೊಟ್ಟಂತಹ ಮಾಹಿತಿಗಳ ಪ್ರಕಾರ ಇವತ್ತು ಬೆಳಗ್ಗೆ ತುಮಕೂರಿಗೆ ಯಡಿಯೂರಪ್ಪನವರು ತೆರಳಬೇಕಾಗಿತ್ತು. ಇವತ್ತು ಬೆಳಗ್ಗೆಯೂ ಕೂಡ ಅದೇ ರೀತಿಯಾದಂತಹ ಅವರ ವೇಳಾಪಟ್ಟಿ ನಿಗದಿಯಾಗಿತ್ತು. ಉಳಿದಂತೆ ಯಾವುದೇ ರೀತಿಯಾದಂತಹ ಅಧಿಕೃತ ಕಾರ್ಯಕ್ರಮಗಳನ್ನ ಬೆಂಗಳೂರಿನಲ್ಲಿ ಅವರು ಹಮ್ಮಿಕೊಂಡಿರಲಿಲ್ಲ. ಆದ್ರೆ ದಿಢೀರಾಗಿ ತಮ್ಮ ಕಾರ್ಯಕ್ರಮದಲ್ಲಿ ಬದಲಾವಣೆ ಮಾಡಿಕೊಂಡಂತಹ ಯಡಿಯೂರಪ್ಪ ತುಮಕೂರಿಗೆ ತೆರಳುವಂತ ಬದಲಾಗಿ ಅರಮನೆ ಮೈದಾನದಲ್ಲಿ ನಡೀತಾ ಇರುವಂತಹ ಶಾಸಕ ಬಿಸಿ ಪಾಟೀಲ್ ಪುತ್ರಿ ಸೃಷ್ಟಿ ಪಾಟೀಲ್ ಅವರ ವಿವಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಾಪಸ್ ತಮ್ಮ Dollars Colony ನಿವಾಸಕ್ಕೆ ಮರಳಿದ್ದಾರೆ. ಹಾಗಾಗಿ ಯಡಿಯೂರಪ್ಪನವರು Dollars Colony ನಿವಾಸಕ್ಕೆ ಮರಳಿದ ಬಳಿಕ ಮಾಜಿ ಸಿಎಂ Jagadish Shettar ಕೂಡ ಅವರ ನಿವಾಸಕ್ಕೆ ಬಂದು ಯಡಿಯೂರಪ್ಪನವರನ್ನ ಭೇಟಿ ಮಾಡಿರುವಂತದ್ದು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಈಗ Jagadish Shettar ಮತ್ತು ಯಡಿಯೂರಪ್ಪ ಮಾತುಕತೆಯನ್ನ ಧವಳಗಿರಿ ನಿವಾಸದಲ್ಲಿ ನಡೆಸಿದ್ದಾರೆ. ಆದ್ರೆ ಯಾವ ಮಾತುಕತೆಗಳು ವಿವರಗಳು ಅನ್ನುವಂತರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಲಭ್ಯವಾಗಿಲ್ಲ. ಆದ್ರೆ ಆಪರೇಷನ್ ಕಮಲ ಮತ್ತಿತರ ವಿಚಾರಗಳ ಬಗ್ಗೆ ಬಿಜೆಪಿ ಪಾಳಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ Jagadish Shettar ಹಾಗೂ ಯಡಿಯೂರಪ್ಪ ಅವರ ನಡುವಿನ ಮಾತುಕತೆ ಒಂದಷ್ಟು ಕುತೂಹಲವನ್ನ ಕೆರಳಿಸಿದೆ. ಯಾಕೆಂದ್ರೆ ಗುರುಗ್ರಾಮದಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ಈ ಆಪರೇಷನ್ ಕಮಲದ ವಿಚಾರವಾಗಿ ನಡೀತಾ ಇದ್ದಂತಹ ಪ್ರಕ್ರಿಯೆಗಳ ಬಗ್ಗೆ ಇದ್ದಂತಹ ಮಾಹಿತಿಗಳು ಮತ್ತು ಕೆಲವೊಂದಷ್ಟು ವಿಚಾರಗಳ ವಿನಿಮಯ ನಡೀತಾ ಇದ್ದದ್ದು ಕೂಡ ಪ್ರಮುಖವಾಗಿ ಯಡಿಯೂರಪ್ಪ ಹಾಗೂ Jagadish Shettar ಅವರ ನಡುವೆ. ಹಾಗಾಗಿ ಇವತ್ತು ಕೂಡ Dollars Colony ನಿವಾಸದಲ್ಲಿ ಯಡಿಯೂರಪ್ಪ ಮತ್ತು ಶೆಟ್ಟರ್ ಪ್ರತ್ಯೇಕವಾಗಿ ಈ ಒಂದು ಮಾತುಕತೆಯನ್ನು ನಡೆಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಆಪರೇಷನ್ ಕಮಲದ ವಿಚಾರವಾಗಿ ಬಿಜೆಪಿ ತನ್ನ ಪ್ರಕ್ರಿಯೆಯನ್ನ ಮುಂದುವರಿಸಿದ್ಯಾ ಅನ್ನುವಂತಹ ಒಂದು ಅನುಮಾನ ಕೂಡ ಕಾಡ್ತಿದೆ. ಮತ್ತು ಗುರುಗ್ರಾಮದಲ್ಲಿರುವಂತಹ ಶಾಸಕರನ್ನ ವಾಪಸ್ ಕರೆಸುವಂತಹ ವಿಚಾರವಾಗಿ ಕೂಡ ಇಬ್ಬರು ನಾಯಕರು ಚರ್ಚೆಯನ್ನ ನಡೆಸುತ್ತಿದ್ದಾರೆ ಅನ್ನುವಂತ ಒಂದು ಪ್ರಾಥಮಿಕವಾದಂತಹ ಮಾಹಿತಿಗಳಿವೆ. ಹಾಗಾಗಿ ಕೆಲವೊಂದಷ್ಟು ಪ್ರಕ್ರಿಯೆಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಶೆಟ್ಟರ್ ಹಾಗೂ ಯಡಿಯೂರಪ್ಪ ನಡುವಿನ ಈ ಒಂದು ಸುಮಾರು 1 ಗಂಟೆಗಳು ಹೆಚ್ಚು ಕಾಲ ನಡೆದಂತಹ ಮಾತುಕತೆ ಒಂದಷ್ಟು ಕುತೂಹಲವನ್ನ ಕೆರಳಿಸಿದೆ. ವಾಸ್ತವವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪ ಈ ಸಮಯದಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಇರಬೇಕಾಗಿತ್ತು. ಆದ್ರೆ ಅದನ್ನ ಬದಿಗಿಟ್ಟು ಈಗ ಮತ್ತೆ ತಮ್ಮ ನಿವಾಸದಲ್ಲೇ ಉಳಿದುಕೊಂಡು ಶೆಟ್ಟರ್ ಜೊತೆ ಒಂದಷ್ಟು ಮಾತುಕತೆಯಲ್ಲಿ ತೊಡಗಿರುವಂತಹ ಹಿನ್ನೆಲೆಯಲ್ಲಿ ಆಪರೇಷನ್ ಕಮಲ ವಿಚಾರ ಮತ್ತು ಬಿಜೆಪಿ ಪಾಳೆಯ ತನ್ನ ಸರ್ಕಾರ ರಚನೆಯ ಪ್ರಯತ್ನದಲ್ಲಿರುವಂತಹ ಹಾದಿಯಲ್ಲಿ ಮತ್ತೆ ಮುಂದುವರಿತಿದೆಯಾ ಅನ್ನುವಂತ ಒಂದಷ್ಟು ಅನುಮಾನಗಳು ಮತ್ತೆ ಸೃಷ್ಟಿಯಾಗ್ತಾ ಇದೆ. ಹರಿಪ್ರಸಾದ್.
ಓಕೆ, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗೆ.